ನಾನು ವಾಟ್ಸಾಪ್ನಲ್ಲಿ ಸ್ವೀಕರಿಸಿದ ಸಂದೇಶಗಳನ್ನು ಇತರರೊಂದಿಗೆ ಹೇಗೆ ಹಂಚಿಕೊಳ್ಳಬಹುದು? ನಾನು ವಾಟ್ಸಾಪ್ನಲ್ಲಿ ಸ್ವೀಕರಿಸಿದ ಸಂದೇಶಗಳನ್ನು ಇತರರೊಂದಿಗೆ ಹೇಗೆ ಹಂಚಿಕೊಳ್ಳಬಹುದು? ವಾಟ್ಸಾಪ್ನಲ್ಲಿ ನೀವು ಸ್ವೀಕರಿಸುವ ಸಂದೇಶವನ್ನು ಬೇರೆಯವರಿಗೆ ಕಳುಹಿಸಲು ತ್ವರಿತ ಮತ್ತು ಸುಲಭವಾದ ಮಾರ್ಗವನ್ನು ನಾನು ನಿಮಗೆ ಹೇಳಲು ಬಯಸುತ್ತೇನೆ. ಇದನ್ನು ಫಾರ್ವರ್ಡ್ ಎಂದು ಕರೆಯಲಾಗುತ್ತದೆ. ಇದು ಉಪಯುಕ್ತವಾಗಬಹುದಾದ ಹಲವು ಮಾರ್ಗಗಳಿವೆ. ಉದಾಹರಣೆಗೆ, ನೀವು ಉಪಯುಕ್ತ ಸಲಹೆಯೊಂದಿಗೆ ಸಂದೇಶವನ್ನು ಸ್ವೀಕರಿಸಿದರೆ ಮತ್ತು ಅದನ್ನು ಹಂಚಿಕೊಳ್ಳಲು ಬಯಸಿದರೆ, ಅದನ್ನು ಬೇರೆಯವರಿಗೆ ಕಳುಹಿಸಲು ನೀವು ಸಂದೇಶವನ್ನು ಮತ್ತೆ ಬರೆಯಬೇಕಾಗಿಲ್ಲ. ನೀವು ಅದನ್ನು ಅವರಿಗೆ ಫಾರ್ವರ್ಡ್ ಮಾಡಬಹುದು. ನೀವು ಉತ್ಪನ್ನಗಳ ಫೋಟೋಗಳನ್ನು ಗ್ರಾಹಕರಿಗೆ ಫಾರ್ವರ್ಡ್ ಮಾಡಬಹುದು. ಇದರಿಂದ ಅವರು ವಿಭಿನ್ನ ಆಯ್ಕೆಗಳನ್ನು ನೋಡಬಹುದು. ಅಥವಾ ನೀವು ಕೆಲಸ ಮಾಡುವ ಯಾರಿಗಾದರೂ ಅಥವಾ ಮನೆಯ ಸದಸ್ಯರಿಗೆ ರಶೀದಿಯ ಫೋಟೋವನ್ನು ನೀವು ಫಾರ್ವರ್ಡ್ ಮಾಡಬಹುದು. ನಾನು ಫಾರ್ವರ್ಡ್ ಮಾಡುವಿಕೆಯನ್ನು ಬಳಸುವ ಒಂದು ಮಾರ್ಗವೆಂದರೆ ನನ್ನ ಎಸ್ಎಚ್ಜಿ ಮುಖ್ಯಸ್ಥರು ನನಗೆ ವಾಟ್ಸಾಪ್ ಮೂಲಕ ಕಳುಹಿಸುವ ಉಪಯುಕ್ತ ಮಾಹಿತಿಯನ್ನು ಹಂಚಿಕೊಳ್ಳುವುದು. ನಾನು ಈ ಮಾಹಿತಿಯನ್ನು ನನ್ನ ಸಹೋದರಿಯೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಇದರಿಂದ ಅವಳು ಸಹ ಅದರಿಂದ ಪ್ರಯೋಜನ ಪಡೆಯಬಹುದು. ಫಾರ್ವರ್ಡ್ ಮಾಡುವಿಕೆಯು ಇದನ್ನು ಮಾಡಲು ನನಗೆ ಸಹಾಯ ಮಾಡುತ್ತದೆ. ಅದನ್ನು ಹೇಗೆ ಮಾಡಬೇಕೆಂದು ನಾನು ನಿಮಗೆ ತೋರಿಸುತ್ತೇನೆ. ಮೊದಲಿಗೆ ನಾನು ನನ್ನ ಫೋನನ್ನು ತೆಗೆದುಕೊಳ್ಳುತ್ತೇನೆ. ನಾನು ವಾಟ್ಸಾಪ್ ಐಕಾನ್ ಅನ್ನು ಹುಡುಕಿ ನಂತರ ಅದರ ಮೇಲೆ ಒತ್ತುತ್ತೇನೆ. ಈಗ ನಾನು ಫಾರ್ವರ್ಡ್ ಮಾಡಲು ಬಯಸುವ ಸಂದೇಶವನ್ನು ನಾನು ಕಂಡುಹಿಡಿಯಬೇಕು. ನಾನು ವಾಟ್ಸಾಪ್ ಅನ್ನು ತೆರೆದಾಗ ನಾನು ಜನರೊಂದಿಗೆ ನಡೆಸಿದ ಎಲ್ಲಾ ಸಂಭಾಷಣೆಗಳ ಪಟ್ಟಿಯನ್ನು ನಾನು ನೋಡುತ್ತೇನೆ. ನಾನು ಫಾರ್ವರ್ಡ್ ಮಾಡಲು ಬಯಸುವ ಸಂದೇಶವನ್ನು ಕಳುಹಿಸಿದ ವ್ಯಕ್ತಿಯ ಹೆಸರನ್ನು ನಾನು ಒತ್ತಬೇಕು ಮತ್ತು ನಮ್ಮ ಸಂಭಾಷಣೆ ತೆರೆಯುತ್ತದೆ. ನೀವು ಕಳುಹಿಸಲು ಬಯಸುವ ಸಂದೇಶವನ್ನು ಕಂಡುಹಿಡಿಯುವವರೆಗೆ ನೀವು ಹಳೆಯ ಸಂದೇಶಗಳನ್ನು ಮೇಲಕ್ಕೆ ಅಥವಾ ಕೆಳಕ್ಕೆ ಸ್ವೈಪ್ ಮಾಡುವ ಮೂಲಕ ವೀಕ್ಷಿಸಬಹುದು. ನಂತರ ನಾನು ಫಾರ್ವರ್ಡ್ ಮಾಡಲು ಬಯಸುವ ಸಂದೇಶವನ್ನು ಒತ್ತುತ್ತೇನೆ. ಈಗ ಪರದೆಯ ಮೇಲ್ಭಾಗದಲ್ಲಿ ಕೆಲವು ಬಟನ್ಗಳು ಕಾಣಿಸುತ್ತವೆ. ಕೆಲವು ಫೋನ್ಗಳಲ್ಲಿ ನೀವು ಫಾರ್ವರ್ಡ್ ಮಾಡಲು ಬಯಸುವ ಸಂದೇಶವನ್ನು ಪಡೆಯಲು ನೀವು ಕೀಪ್ಯಾಡ್ ಅನ್ನು ಬಳಸಬೇಕಾಗಬಹುದು. ಈಗ ನಾನು ಬಲಕ್ಕೆ ತೋರಿಸುವ ಬಾಣದ ಚಿಹ್ನೆಯ ಮೇಲೆ ಒತ್ತುತ್ತೇನೆ. ಸಂದೇಶವನ್ನು ಫಾರ್ವರ್ಡ್ ಮಾಡಲು ಇದು ಬಟನ್ ಆಗಿದೆ. ಸಂದೇಶದ ಸುತ್ತಲೂ ಬಾಕ್ಸ್ ಕಾಣಿಸಿಕೊಂಡಾಗ ಬಲಭಾಗದಲ್ಲಿರುವ ಬಟನ್ ಅನ್ನು ಒತ್ತಿರಿ. ಅದು ಆಯ್ಕೆಗಳು ಎಂದು ಕಾಣಿಸುತ್ತದೆ. ನಂತರ ಕೆಳಗೆ ಹೋಗಿ ಫಾರ್ವರ್ಡ್ ಪದ ಕಾಣಿಸುತ್ತದೆ ಮತ್ತು ಅದರ ಮೇಲೆ ಒತ್ತಿರಿ.
ನನ್ನ ಸಂಪರ್ಕಗಳ ಹೆಸರುಗಳ ಪಟ್ಟಿ ಬರುತ್ತದೆ. ನಾನು ಈ ಸಂದೇಶವನ್ನು ಯಾರಿಗೆ ಕಳುಹಿಸಲು ಬಯಸುತ್ತೇನೆ ಎಂಬುದನ್ನು ಆಯ್ಕೆ ಮಾಡುವ ಸಮಯ ಇದು. ನಾನು ನನ್ನ ಸಹೋದರಿಯ ಹೆಸರು ಬರುವವರೆಗೆ ಪಟ್ಟಿಯನ್ನು ಮೇಲಕ್ಕೆ ಮತ್ತು ಕೆಳಕ್ಕೆ ಸರಿಸಲು ನಾನು ಒಂದು ಬೆರಳನ್ನು ಬಳಸುತ್ತೇನೆ. ನಂತರ ಅದರ ಮೇಲೆ ಪ್ರೆಸ್ ಮಾಡುತ್ತೇನೆ. ನಾನು ಅವಳ ಹೆಸರ ಮೇಲೆ ಒತ್ತಿದ ನಂತರ ನಾನು ಸರಿ ಅಥವಾ ಬಾಣದ ಚಿಹ್ನೆಯ ಮೇಲೆ ಒತ್ತಿ. ಅಲ್ಲಿ ಅದನ್ನು ಫಾರ್ವರ್ಡ್ ಮಾಡಲಾಗಿದೆ. ನೋಡಿ, ಸಂದೇಶವು ಮೇಲ್ಭಾಗದಲ್ಲಿ ಫಾರ್ವರ್ಡ್ ಎಂಬ ಪದದೊಂದಿಗೆ ಸ್ವಲ್ಪ ಬಾಣವನ್ನು ಹೊಂದಿದೆ. ಸಂದೇಶವನ್ನು ನಾನು ರಚಿಸಿಲ್ಲ, ಆದರೆ ಬೇರೆಯವರು ನನಗೆ ಕಳುಹಿಸಿದ್ದಾರೆ ಎಂದು ಇದು ಎಲ್ಲರಿಗೂ ತಿಳಿಸುತ್ತದೆ. ಮೇಲ್ಭಾಗದಲ್ಲಿ ಈ ಬಾಣವನ್ನು ಹೊಂದಿರುವ ಸಂದೇಶವನ್ನು ನೀವು ಸ್ವೀಕರಿಸಿದರೆ, ಸಂದೇಶವನ್ನು ಮೂಲತಃ ಯಾರು ರಚಿಸಿದ್ದಾರೆಂದು ನಿಮಗೆ ತಿಳಿದಿಲ್ಲದಿರಬಹುದು. ಆದ್ದರಿಂದ ನೀವು ಅದನ್ನು ನಂಬುವ ಅಥವಾ ಹಂಚಿಕೊಳ್ಳುವ ಮೊದಲು ಅದು ವಿಶ್ವಾಸಾರ್ಹವಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಮಾಹಿತಿಯು ಆಘಾತಕಾರಿ, ನಂಬಲು ಕಷ್ಟ ಅಥವಾ ನಿಮಗೆ ಚಿಂತೆಯನ್ನುಂಟು ಮಾಡಿದರೆ ಅದು ನಿಜವಲ್ಲದಿರಬಹುದು. ಸಂದೇಶವು ತುಂಬಾ ಅಧಿಕೃತವಾಗಿ ಕಾಣಿಸಬಹುದು, ಆದರೆ ತಪ್ಪು ಮಾಹಿತಿಯನ್ನು ನೀಡಲು ಫೋಟೋಗಳು ಮತ್ತು ವಿಡಿಯೋಗಳನ್ನು ಸಹ ಬದಲಾಯಿಸಬಹುದು. ಫಾರ್ವರ್ಡ್ ಮಾಡಿದ ಸಂದೇಶದಲ್ಲಿ ಏನು ಹೇಳಲಾಗಿದೆ ಎಂಬುದನ್ನು ನೀವು ನಂಬುವ ಮೊದಲು ನಿಮ್ಮ ಸುದ್ದಿಯನ್ನು ನೀವು ಪಡೆಯುವ ಇತರ ಸ್ಥಳಗಳಲ್ಲಿನ ಮಾಹಿತಿಯು ಒಂದೇ ಆಗಿರುತ್ತದೆ ಎಂದು ಪರಿಶೀಲಿಸಿ ಅಥವಾ ನೀವು ನಂಬುವ ಜನರನ್ನು ಕೇಳಿ. ನೆನಪಿಡಿ, ಹೊಸದನ್ನು ಕಲಿಯಲು ಸ್ವಲ್ಪ ಅಭ್ಯಾಸ ಬೇಕಾಗುತ್ತದೆ. ಆದ್ದರಿಂದ ನಿಮಗೆ ಅಗತ್ಯವಿರುವಷ್ಟು ಬಾರಿ ಈ ವಿಡಿಯೋವನ್ನು ವೀಕ್ಷಿಸಿ ಮತ್ತು ವಿವಿಧ ಹಂತಗಳನ್ನು ಪ್ರಯತ್ನಿಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಅಭ್ಯಾಸವನ್ನು ಆನಂದಿಸಿ.